Hi, hello and welcome back to my YouTube channel, guys. So ನಾನು ಲಾಸ್ಟ್ ವ್ಲಾಗ್ದಾಗ ಹೇಳ್ದಂಗೆ ನಾವೀಗ ಬಿಜಾಪುರಿಗೆ ಬಂದಿದ್ವಿ. ಸೊ ಈಗ ನಾ ಬಿಜಾಪುರಿಗೆ ಬಂದ ಒಂದು ಆಲ್ಮೋಸ್ಟ್ ಒನ್ ಮಂತ್ ಆಯ್ತು. ಈಗ ನನ್ನ ನನ್ನ ಬೇಬಿ ಈಗ ಫೋರ್ ಆ್ಯಂಡ್ ಹಾಫ್ ತಿಂಗಳದೈತಿ. ಸೊ ನಮ್ಮಲ್ಲಿ ಫಿಫ್ತ್ ಮಂತ್ ಇದ್ದಾಗ will go back. So ನನ್ನ ಬಾಣ್ತನ ಮುಗೀತು ಇಲ್ಲಿಗ. ಸೊ ಹಂಗಾಗಿ ವಾಪಸ್ಸಿನ ಬೀದರ್ಗೆ ಹೋಗ್ಬೇಕಲ್ಲ, ಅಲ್ಲಿ ನಂದು ಗ ಗಂಡನ ಮನೆ ಐತಿ, ಪ್ಲಸ್ ನನ್ನ ಲೈಫ್ ಅಲ್ಲೇ ಐತಿ. ಸೊ ಹಾಗಾಗಿ ಈಗ ಇದನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ನಾನು ನಂದು back to routine, back to my you know my family ಅಂತ ಹಿಂಗೆ ಹೋಗ್ಬೇಕು. ಸೊ ಹಾಗಾಗಿ ಈ ಸಲ ಏನು ಮಾಡಿ ಪ್ಲ್ಯಾನ್ ಹಾಕೈತಂದ್ರೆ, ಚೆರಿನ ಇಲ್ಲೇ ಬಿಟ್ಟು ನಾನು ಕ್ರಿಶನ್ ಕರ್ಕೊಂಡಷ್ಟು ಹೋಗೋ ಪ್ಲ್ಯಾನ್ನಾಗ ಅದೇನಿ. ಸೊ ಹಾಗಾಗಿ ಚೆರಿಗೆ ನಾನೀಗ ರೀಸೆಂಟಾಗಿ ಒಂದು ಟೂ ಡೇಸ್ ಆಯ್ತು ಅಲ್ಲೇ ನಿಯರ್ ಬೈದಾಗ ಸ್ಕೂಲಿಗೆ ಜಾಯಿನ್ ಮಾಡಿಸಿದೆ. ಯಾಕಂದ್ರೆ ಈಗ ಆಲ್ರೆಡಿ ತ್ರೀ ಮಂತ್ಸ್ ಆಯ್ತಲ್ಲ, ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗಿ ತ್ರೀ ಮಂತ್ಸ್ ಆಯ್ತು. ಸೊ ಇನ್ನು ಲೇಟ್ ಮಾಡೋದು ಬೇಡ ಅಂತ ಹೇಳಿ ನಾನು ಅಲ್ಲೇ ಬಿಜಾಪುರದಾಗನ ಮನೆ ಹತ್ತಕ್ಕೆ ವಾಕಬಲ್ ಡಿಸ್ಟೆನ್ಸ್ನಾಗನ ಐತಿ. ಸೊ ಅಲ್ಲೇ ಆಕೀಗ ಸ್ಕೂಲ್ ಜಾಯಿನ್ ಮಾಡಿಸಿದ್ದೇನೆ. ಸೊ ಒಂದು ಟೂ ಡೇಸ್ ನಾನು ಆಕೆ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಮಾಡಾತೇನಿ. ಇದಾದ್ಮೇಲೆ ನಾನು ಹೋದ್ಮೇಲೆ ಮಮ್ಮಿನ ಆಕಿನ ಕರ್ಕೊಂಬರೋದು ಕಳಿಸೋದು ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ಮತ್ತು ಆಕಿಗೆ ಇರ್ಲಿಕ್ಕೂ ಏನೂ ಪ್ರಾಬ್ಲಮ್ ಇಲ್ಲ, ಆಕಿಗೆ ರೂಢಿ ಐತಿ ಮಮ್ಮಿ ಜೋಡಿ ಇದ್ದ. ಸೊ ಹಾಗಾಗಿ ಆಕಿನ ಬಿಟ್ಟು ನಾನು ಇನ್ನೊಂದು ಟೂ ತ್ರೀ ಡೇಸ್ನಾಗ ವಾಪಸ್ ಹೋಕ್ಕೇನಿ.
ಕೆಳಗೆ ಬಿದ್ದಿತ್ತು, ಯಾರು ತಗೊಂಡು ಬಂದ್ರ?
ಹ್ಮ್
ಸರಿ ಬಾ.
ಕೆಳಗ್ ಬಿದ್ದಿತ್ತದ.
ಹ್ಞೂ
ಆಟ ಅಯ್ಯವ್ವ ಹೊಂಕತ್ಲ.
ಮಮ್ಮಮ್ಮ ಎಲ್ಲ ತಿಂದು ಮುಗಿಸಿರಿ? ತೆಗೆದು ನೋಡೋಣ ಡಬ್ಬಿ. ಆರೆಂಜ್ ಎಲ್ಲ ತಿಂದು ಗುಡ್. ಮತ್ತು ಇನ್ನೊಂದು ಡಬ್ಬಿ ದೋಸೆ ಕಟ್ಟಿದ್ನಲ್ಲ ನಿಂಗೆ ಇವತ್ತು. Good good good.
Dosa ಜೋಡೆ ಸಾಸ್ ಹಚ್ಚಿದ್ಲ, ಅದನ್ನೆಲ್ಲ ಕೈ ಮಾಡಿದ್ನಿ.
ಅದನ್ನೂ ಖಾಲಿ ಮಾಡಿದಿ ಹಚ್ಕೊಂಡ.
ಹ್ಮ್
ನೀನ ತಿಂದ, ಟೀಚರ್ ತಿನ್ನಿಸಿದ್ರ?
ನಾನು ತಿನ್ನಿ ಕೈಲೇ ನಾನು ತಿನ್ನಿ.
ನೀನ ತಿಂದು, ನಿನ್ನ ಕೈಲೇ ನೀನ ತಿಂದಿ. ಹ್ಞೂ
ಇದ್ರಾಗ ಒಂದು ಸಣ್ಣ ಬಾಕ್ಸ್ ಐತೆ, ಅದ್ರಾಗ ತೋರಿಸ್ತೇನೆ.
ಹ್ಞೂ
ಕೆಟ್ಟ ಕಿತ್ತಾಗೈತೆ ಅದು.
ಹ್ಞೂ ಡ್ರೆಸ್ಗೆಲ್ಲ ಹಚ್ಕೋಬೇಡ ಸಾಫ್ಟ್. ಮತ್ತು ಈಗ ಜಸ್ಟ್ ಪ್ಯಾಂಟ್ ಚೇಂಜ್ ಮಾಡಿದಿ.
ಸಾಸ್ ಎಲ್ಲ ನೋಡ್ಲಿ.
ಹ್ಞೂ ಗುಡ್ ಜಾಬ್. ಎಲ್ಲ ಖಾಲಿ ಮಾಡೈತಲ್ಲ ನನ್ನ ಬೇಬಿದು. ಶಾಣೆ ಆಗಿಯಲ್ಲ ನೀನು.
ಹಾ, ಬೀದರ್ದಾಗೂ ಹಂಗ ಮಾಡ್ತೀನಿ. ಇಲ್ಲೇ ಕಟ್ಟೆವ ನಿಂಗ ಇವನ್ನ ಅಲ್ಲಿ ಅಂದಿದ್ನಿಲ್ಲ.
ಹೌದನ?
ಹಾ.
ಯೂಸ್ ಇರಲಿಲ್ಲ ಅಂದ್ರೂ ಸುಮ್ಮ ಮತ್ತೆ ಕಳದ್ ಬಿದ್ದ ಅಂತ ಹೇಳಿ ಅಲ್ಲೇ ಅದ್ರಾಗ ಇಟ್ಟೇನಿ. ಬುಕ್ಸ್ ಕೊಟ್ಟಾರಲ್ಲ, ಏನೋ ಹೋಮ್ವರ್ಕ್ ಅದು ಏನು ಬರ್ಸಿದ್ರಿ ಇವತ್ತು?
ಹ್ಮ್
ಊ ಒನ್
ಹ್ಮ್
ಒನ್ ಬರೀದ್ ಹೇಳ್ಕೊಟ್ಟಾರ ನಿಮ್ಮ ಟೀಚರ್ ಇವತ್ತು.
ಹ್ಮ್ ಹ್ಮ್
ಇಲ್ಲೇ ಹೋಮ್ವರ್ಕ್ ಬರಿ ಅಂದಾರನ? ಓಕೆ, ಮತ್ತು ಇನ್ನೊಂದೇನೋ ಕೊಟ್ಟಾರಲ್ಲ.
ಅದ್ರಾಗೂ ಹಿಂಗ ಕೊಟ್ಟಾರ.
ಹ್ಞೂ
ಅದ್ರಾಗೂ ಹಿಂಗ ಕೊಟ್ಟಾರ.
ಹ್ಞೂ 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 ಸ್ಟ್ರೇಟ್ ಲೈನಾ?
ಹ್ಮ್
ಓಕೆ ಓಕೆ, ಹ್ಞೂ ಬರ್ತೈತಿಲ್ಲ ಇಂಚಾರಾಗಿ ಮಾಡಕ್ಕೆ straight line A B C D ಬರ್ತೈತಿ ಬರೀಲಿಕ್ಕೆ?
ಹ್ಮ್ ಹ್ಮ್
ಬರ್ತೈತಿಲ್ಲ? ಹ್ಞೂ ಸರಿ. ಮತ್ತು ಓದ್ ನೋಡೋನು ಇದೇನಂತ ಹೇಳಿ.
ಪಕ್ಕ ಹ್ಮ್ P O L
ಇದೇನಿದೆ? ಹಾಂ. ಹ್ಞೂ ಹ್ಞೂ
A R.
ಹ್ಞೂ Good. ಇಂಚರಾಗಿ ಇಂಗ್ಲೀಷ್ ಓದ್ಲಿಕ್ಕೆ ಬರ್ತೈತಿ.
ಚೆರಿನ ಸ್ಕೂಲಿಂದ ಕರ್ಕೊಂಬಂದ ತಕ್ಷಣ ಆಕಿಂದ ಫ್ರೆಶ್ ಅಪ್ ಅದು ಮಾಡಿಸಿ ಹೊರಗೆ ಹೊಂಟಿದ್ವಿ ನಾವು. ಅಂದ್ರೆ ಇನ್ನೊಂದು ಟೂ ತ್ರೀ ಡೇಸ್ನಾಗ ನಾ ಈಗ ವಾಪಸ್ ಹೋಗ್ತೇನಲ್ಲ ಬೀದರ್ಗೆ. ಸೊ ಒಂದು ಸ್ವಲ್ಪ ಸಾಮಾನೆಲ್ಲ ತೊಗೋದಿತ್ತು, ಲೈಕ್ ಅವನಿಗೆ ಹಾಲ್ಗಡ್ಗ ಮತ್ತು ಉಡ್ದಾರ ಇವೆಲ್ಲ ತೊಗೋದಿತ್ತು ಒಂದು ಸ್ವಲ್ಪ ಶಾಪಿಂಗ್ ಸಿಲ್ವರ್ದು. ಸೊ ಹಾಗಾಗಿ ಪತ್ತಾರ ಅಂಗಡಿಗೆ ಹೊಂಟಿದ್ವಿ. ಮತ್ತು ಪಟ್ಟನ ಹೋಗಿ ಪಟ್ಟನ ಬರ್ಬೇಕಿತ್ತು ನಾವು. ಅಂದ್ರೆ ಅವಂದು ಫೀಡಿಂಗ್ ಟೈಮ್ ಪ್ಲಸ್ ಅವ್ನು ಮಲ್ಕೊಳ್ಳೋ ಟೈಮ್ ಇವೆಲ್ಲ ಮತ್ತು ಕ್ಲ್ಯಾಶ್ ಆಕ್ಕಾವ.
ಬ ಬ ಬ ಬ ಬರ್ತಾರ.
ಏ ಉತ್ಬಿಡ.
ಬ ಬ ಬ ಉಚ್ಚು ಬಂಗಾರು.
ಸಾಕ್ ಬಿಡಿ, ಅಷ್ಟೇ ಮಾಡ್ಬೇಕು, ಭಾಳ
ಬ ಬ ಬ ಬ ಬ ಬ. ಉಚ್ಚು.
ಅವು ಬರಂಗಿಲ್ಲ, ಅವು ಬರಂಗಿಲ್ಲ ಅಲ್ರಿ, ಎಲ್ಲ ಸೇಮ್ ಅದ.
I I ಅದಮ್ಮ.
ಹ್ಞೂ
ಇಲ್ಲ ಇಲ್ಲ ಇಲ್ಲ, ಇನ್ನ ಇನ್ನ ಕರೆಕ್ಟ್ ಸಾದಾ ಪಿರ್ಕಿ ಅದಾವಲ್ರಿ.
ಇವ ಹುಟ್ಟಿದಾಗ like one month two month ಇದ್ದಾಗ ಆ ಚೆರಿ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಇವನ ಜೋಡಿ ನಾನು ಏನು ಮಾಡಬೇಕು, ಇವ ಯಾರ ಅಂತ ಹಿಂಗೆ ಇದ್ರಾಗಿದ್ಲಕ್ಕಿ. ಬಟ್ ಈಗ ಹೆಂಗಾಗೈತೆ ಆಕಿಗ ಈಗ ಒಂದು ಸ್ವಲ್ಪ ತಿಳುವಳಿಕೆ ಬಂದೈತಿ. ಲೈಕ್ ನಮ್ಮ ತಮ್ಮ ಅದಾನು, ಅವ್ನ ಜೋಡಿ ಆಟ ಆಡಬೇಕು, ಅವ್ನು ಹೊತ್ಕೋಬೇಕು, ಅವ್ನು ಮುದ್ದು ಮಾಡಬೇಕು, ಇವೆಲ್ಲ ಆಕಿಗೆ ಮಾಡ್ಬೇಕು ಅನ್ನಿಸ್ತೈತಿ. ಬಟ್ ಆಕಿಗೆ ಬೇಕಾಗಿರೋ ಹಂಗೆ ಅದು ರೆಸ್ಪಾನ್ಸ್ ಆಕಿಗೆ ಸಿಗಾತಿಲ್ಲ. ಅವಾಗ ಇನ್ನೂ ಒಂದು ಸ್ವಲ್ಪ ದೊಡ್ಡವ ಬೇಕು ಆಕಿನ ಜೋಡಿ ಆಕಿ ಮಾಡೋದಕ್ಕೆಲ್ಲ ಇವ್ ರಿಯಾಕ್ಟ್ ಮಾಡ್ಬೇಕಂದ್ರೆ. ಸೊ ಎನಿವೇ ಆಕಿಗೆ ಬರ್ಬೇಕಾದ್ರೆ ನಾನು ಒಂದು ಸ್ವಲ್ಪ ಫ್ರೂಟ್ಸ್ ಕಟ್ಕೊಂಡು ಬಂದಿದ್ದೆ. ಯಾಕಂದ್ರೆ ಆಕಿ ಹಂಗೆ ಜಸ್ಟ್ ಫ್ರೆಶ್ ಅಪ್ ಮಾಡ್ಕೊಂಡು ಕರ್ಕೊಂಬಂದಿದ್ದೆ ಅಲ್ಲ ಪಟ ಪಟ ಅಂತ ಹೇಳಿ. ಸೊ ಹಂಗಾಗಿ ಒಂದು ಹಸುವಾಗಿ ಕ್ರ್ಯಾಂಕಿ ಅದು ಆಗಬಾರ್ದು ಅಂತ ಹೇಳಿ ಆಕಿಗೆ ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ಕಟ್ಕೊಂಡು ಬಂದಿದ್ದೆ. ಹಂಗೆ ನಾವಲ್ಲೇ ಒಂದು ಸ್ವಲ್ಪ ಈ ಥರ ಯುಟೆನ್ಸಿಲ್ಸ್ ಪಾತ್ರೆ ಅಂಗಡಿಗೆ ಹೋಗಿದ್ವಿ. ಅಲ್ಲಿ ಮಮ್ಮಿ ರೀಸೆಂಟಾಗಿ ಶಿಫ್ಟ್ ಆಗಿದ್ರಲ್ಲ, ಸೊ ಒಂದು ಸ್ವಲ್ಪ ಸಾಮಾನೆಲ್ಲ ತೊಗೋದಿತ್ತಲ್ಲಿ ಹಾಗಾಗಿ.
Hello, good morning. So ಇವತ್ತೈತಿ August thirty, ನಂದು ಬರ್ತ್ಡೇ ಐತಿ. ವೆರಿ ಸ್ಪೆಷಲ್ ಬರ್ತ್ಡೇ. ಯಾಕಂದ್ರೆ ನಾ ಅಂದ್ಕೊಂಡು ಇರಲಿಲ್ಲ ಕಿ ನಾ ಈ ಈ ಏಜಿಗೆ ನಾನು ಮದ್ವೆಯಾಗಿ ಎರಡು ಮಕ್ಕಳು ಇರ್ತಾವೆ ನನಗೆ ಅಂತ ಹೇಳಿ. ಸೊ ಎವ್ರಿಥಿಂಗ್ ಎಲ್ಲ ಗಾಡ್ಸ್ ಪ್ಲ್ಯಾನ್ ಅಂತಾರಲ್ಲ, ಹಂಗೆ ಏನೂ ನಾನು ಪ್ಲ್ಯಾನ್ ನಾ ಪ್ಲ್ಯಾನ್ ಮಾಡಿದ್ದಾಗಲಿ ನಂದಿದ್ದು ಆಗಲಿ ಏನೂ ಇಲ್ಲ ಇದ್ರೊಳಗೆ. ಸೊ ಭಾಳ ಎಕ್ಸೈಟೆಡ್ ಅದ. ಮತ್ತು ಇನ್ನೊಂದು ಏನು ಎಕ್ಸೈಟ್ಮೆಂಟ್ ಅಂದ್ರೆ ಇವತ್ತು ಚೆರಿದ್ first parents teacher meeting attend ಆಗಾಕತ್ತೇನೆ ನಾನು. As a parent first time parents teacher ಮೀಟಿಂಗಿಗೆ ಹೋಗೋದಂದ್ರೆ ಒಂಥರ ಏನೋ ಒಂಥರ ಥ್ರಿಲ್ಲಿಂಗ್ ಇದು ಅನ್ಸತ್ತೆ. ಯಾಕಂದರೆ ಪ್ರತಿ ಸತಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಅಂದ್ರೆ ನನಗೆ ನೆನಪಿರೋದಿಲ್ಲ, ನಾವು ಸ್ಟೂಡೆಂಟ್ ನಮ್ಮ ಮಮ್ಮಿ ಪಪ್ಪನ ಕರ್ಕೊಂಡು ಹೋಗೋದು ಅಂತ ಹೇಳಿ. ಸೊ ಈ ಸಲ ನಾ first time as a parent ನಾನು ಹೊಂಟೇನಿ ನನ್ನ ಮಗಳದ್ದು ಪೇರೆಂಟ್ಸ್ ಟೀಚರ್ ಮೀಟಿಂಗಿಗೆ, ಆಕಿಂದು ಕಂಪ್ಲೇಂಟ್ಸ್ ಆಕಿನ ಬಗ್ಗೆ ಎಲ್ಲ ಕೇಳಲಿಕ್ಕೆ ಅಂತ ಹೇಳಿ. ಆ್ಯಂಡ್ ಅದು ಅಲ್ಲದೆ ಇವತ್ತು ನನ್ನ ಹಸ್ಬೆಂಡ್ ನನಗೆ ಇದು ಫ್ಲವರ್ ಬೊಕ್ಕೆ ಗಿಫ್ಟ್ ಮಾಡಿದ್ರು. ನಿನ್ನೆ ರಾತ್ರಿನ ಅರೌಂಡ್ ಒನ್ ಥರ್ಟಿ ಅದು ಬಂದಿದ್ದು ಬಂದಾರ. ಬಂದ ನೈಟ ನಂಗೆ ಏನೋ ಸರ್ಪ್ರೈಸ್ ಮಾಡಿದ್ರು. ಬೀದರಿಂದ ಬಂದಿದ್ರು ಅವ್ರು. ಸೊ ನಾ ಇವತ್ತು ಬರ್ತಾರಂತ ಅಂದ್ಕೊಂಡಿದ್ದೆ, ಅರೌಂಡ್ ಮಧ್ಯಾಹ್ನ ಮೇಲೆ ಅದು ಬರ್ತಾರಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ನಿನ್ನೆ ನೈಟನ ಬಿಟ್ಟು around one o'clock one ಥರ್ಟಿಗೆ ಬಂದ ಇಷ್ಟು ಬ್ಯೂಟಿಫುಲ್ ಇದು ಫ್ಲವರ್ ಬೊಕ್ಕೆನ ಗಿಫ್ಟ್ ಮಾಡ್ಯಾರ. So I'm very very happy today. So ಇವತ್ತಿನ ದಿವಸ ಮತ್ತೆ ಹೆಂಗೆ ಹೋಗ್ತೈತಿ ನೋಡೋಣ ಬರೀ. ನಾಳೆ ಬರೀ ನಾ ವಾಪಸ್ ಬೀದರಿಗೆ ಹೊಂಟೇನಿ. ಸೊ ಅಷ್ಟು ಇವತ್ತಿನ ದಿನ ಏನೇನು ಆಗ್ತೈತಿ ನೋಡೋಣ.
ಆಕೆ ಹೋಗಿದ್ದ ಸ್ಕೂಲಿಗೆ ಜಸ್ಟ್ ಟೂ ಡೇಸ್ ಹೋಗಿದ್ಲ, ಟೂ ಟು ತ್ರೀ ಡೇಸ್ ಅಷ್ಟೇ ಹೋಗಿದ್ದ. ಬಟ್ ಆಕಿಂದ ಅದು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಅಟೆಂಡ್ ಮಾಡೋದು ಅದು ಎಕ್ಸೈಟ್ಮೆಂಟ್ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಸ್ಪೆಷಲಿ ಆಕಿನ ಪಪ್ಪಾಗಂತೂ ಫುಲ್ ಜೋರು ಬ್ಲೇಸರ್ ಎಲ್ಲ ಹಾಕ್ಕೊಂಡು ಟಿಪ್ ಟಾಪ್ ರೆಡಿಯಾಗಿ ಬಂದಿದ್ರು ಅವ್ರು. ಸೊ ಹಂಗಾಗಿ ಇಬ್ಬರು ಫುಲ್ ಎಕ್ಸೈಟ್ಮೆಂಟ್ನಾಗ ಒಂದು ಸ್ವಲ್ಪ ಏನೋ ಹಿಂಗೆ ಗುದು ಗುದು ಅಂತಾರಲ್ಲ, ಸೊ ಆ ಥರ ಏನು ಹೇಳ್ತಾರೆ ಏನಿಲ್ಲ ಅನ್ನೋ ಒಂದು ಇದ್ರೊಳಗೆ ಹೋದ್ವಿ ನಾವು. ಬಟ್ ಏನು ಹೇಳೋಕ್ಕೂ ಏನೂ ಇಲ್ಲ, ಅಲ್ಲೇ ಹೋಗಿದ್ದ ಟೂ ತ್ರೀ ಡೇಸ್ ಹೋಗಿದ್ಲ. ಬಟ್ ಸ್ಟಿಲ್ ಭಾಳ ಜಲ್ದಿ ಎಲ್ಲರ ಜೋಡಿನೂ ಆಕೆ ಮಿಂಗಲ್ ಆಕ್ ಆಗ್ಯಾಳ, ಫ್ರೆಂಡ್ಸ್ ಮಾಡ್ಕೊಳತ್ತಾಳ ಅಂತ ಹೇಳಿದ್ರ. ಸೊ ಅದೆಲ್ಲ ಆದ್ಮೇಲೆ ತ ಹಂಗೆ ಇವತ್ತು ಬರ್ತ್ಡೇ ಇತ್ತಲ್ಲ, ಸೊ ಗುಡಿಗೆ ಹೋಗಿ ಬರೋಣ ಅಂತ ಹೇಳಿ ಇಲ್ಲೇ ಮನೆ ಹತ್ತಿರ ದಾನಮ್ಮ ದೇವಿ ಗುಡಿ ಐತಿ, ಸೊ ಅಲ್ಲಿ ಹೋಗಿ ಬರೋಣ ಅಂತೇಳಿ ಅಲ್ಲೇ ಹೋದ್ವಿ. ಅಲ್ಲಿ ಗುಡಿ ಭಾಳ ಚಂದ ಐತಿ, ಭಾಳ ದೊಡ್ಡದೂ ಐತಿ ಅಡ್ಡಾಡ್ಲಿಕ್ಕದು. ಮತ್ತು ಅಲ್ಲಿ ಗುಡಿದೊಳಗೆ ದಾನಮ್ಮ ದೇವಿನ ಇಷ್ಟು ಚಂದ ಅವರಲ್ಲಿ ಅದನ್ನು ಡೆಕೋರೇಟ್ ಅಥವಾ ಅಲಂಕಾರ ಮಾಡಿರ್ತಾರಲ್ಲ, ಭಾಳ ಚಂದ ಮಾಡಿರ್ತಾರೆ. ನೋಡಾಕತ್ರ ಲೈಕ್ ನಾವು ಒಂದು ಸ್ವಲ್ಪ ಪಾಸ್ ತೊಗೊಂಡು ನಿಂತ ಕಣ್ ತುಂಬ ನೋಡ್ಬೇಕು ಅನಿಸ್ತೈತಿ, ಆ ಥರ ಇರ್ತೈತಿ. ಹಂಗೆ ಅಲ್ಲೇ ಗುಡಿ ಒಳಗನ ಗಣಪನು ಕುಂದ್ರಿಸಿದ್ರು ಅಲ್ಲಿ. ಆ ಟೈಮ್ನಾಗ ಗಣೇಶ ಚತುರ್ಥಿ ಇತ್ತ. ಸೊ ಹಂಗಾಗಿ ಅಲ್ಲೇ ಕುಂದರ್ಸಿದ್ರ. ಸೊ ನಂಗೆ ಹೆಂಗಂದ್ರೆ ಫಸ್ಟ್ ಆಫ್ ಆಲ್ ಬೇಬಿನ ಬಿಟ್ಟು ಬರೋದ ಭಾಳ ರೇರ್, ನಾನು ಬರ್ಲಿಕ್ಕೆ ಆಗಂಗಿಲ್ಲ. ಎಲ್ಲಿ ಹೋದಲ್ಲಿ ಕೂಸನ್ನ ಕರ್ಕೊಂಡು ಅಡ್ಡಾಡ್ಬೇಕಾಕತಿ. ಪ್ಲಸ್ ಕೂಸಿನ ಭಾಳ ಸಣ್ಣದೈತಂತೇಳಿ ಅಡ್ಡಾಡೋಕ್ಕೂ ನನಗೆ ಆಗಂಗಿಲ್ಲ. ಸೊ ಹಾಗಾಗಿ ಹಿಂಗೆ ಎಲ್ಲರ ಹೊರಗೆ ಬಂದಿದ್ನಿ ಅಂತಂದ್ರೆ, ಹಿಂಗೆ ಚಾನ್ಸ್ ಸಿಕ್ಕಿತ್ತಂದ್ರೆ ನಾನು ಅದ್ರದ್ದು ಫುಲ್ ಯುಟಿಲೈಸ್ ಮಾಡ್ಬೇಕಂತ. ಸೊ ಹಾಗಾಗಿ ಮತ್ತಿನ್ನು ಹೊಳ್ಳಮ್ ಹೊಳ್ಳಮಿ ಗಣಪತಿಗಳು ನೋಡ್ಲಿಕ್ಕೆ ಬರೋಕ್ಕಾಗಂಗಿಲ್ಲಲ್ಲ. ಸೊ ಹಾಗಾಗಿ ಈಗ ಹೋಗಿ ನೋಡಿಕೊಂಡು ಎಲ್ಲ ಮಾಡಿ ಬರೋಣ ಅಂಥೇಳಿ ಹೋಗಿದ್ವಿ. ಸೊ ಇದು ನಮ್ಮ ಮನೆ ಹತ್ತಕ್ಕಿರೋ ಲೈಕ್ ದಾನಮ್ಮ ದೇವಿ ಟೆಂಪಲ್ಲ. ಸೊ ಇಲ್ಲಿ ನೋಡ್ಬೋದ ದಾನಮ್ಮ ದೇವಿ ಎಷ್ಟು ಚಂದ ಅವರ ಹೂವಿನಲ್ಲೇ ತುಂಬಿ ಅಲಂಕಾರ ಮಾಡಿದ್ರಂತ. ಸೊ ಇದು ಅಲ್ಲಿ ಗುಡಿ ಒಳಗೆ ಕೂರ್ಸಿದ ಗಣಪತಿ. ಸೊ ಇದು ಎಷ್ಟು ಚಂದ ಇತ್ತು, ದೊಡ್ಡದಿತ್ತು.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಸರ್ವಕಾರ್ಯೇಷು ಸರ್ವದಾ.
ಕೃಷ್ಣಾಯ
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಹರಿ. ಹ್ಮ್
ಹೋಗೋ ಟೈಮ್ಗೆ ಏನರ ಒಂದು ಆಕೈತೆ ಅಂತಾರಲ್ಲ, ಸೊ ಹಂಗೆ ಆಯ್ತು ನನ್ನ ಜೋಡಿನೂ. ನನ್ನ ಕೊಳ್ಳಾಗಿನ ತಾಲಿ ಆಲ್ರೆಡಿ ಚೆರಿ ಸಣ್ಣಕ್ಕಿದ್ದಾಗ ಅದನ್ನು ಎಳೆದು ಎಳೆದು ಒಂದು ಸ್ವಲ್ಪ ಲೂಸಾಗಿ ಒಂದು ಸ್ವಲ್ಪ ಸ್ಲೈಟ್ ಕಟ್ಟಿತ್ತು. ಇವತ್ತು ಅದು ಪೂರ್ತಿ ಫುಲ್ ಕಟ್ಟಾಗಿಬಿಟ್ಟು ಬಿದ್ದು ಬಿಡ್ತ. ಸೊ ಇನ್ನು ತಾಳಿ ಇರ್ಲಾರ್ದ ಹೆಂಗೆ ಹೋಗೋದು ಅಂತ ಹೇಳಿ ನಿನ್ನೆ ಏನು ಪತ್ತಾರ ಅಂಗಡಿಗೆ ಹೋಗಿದ್ವಲ್ಲ, ಸೊ ಅಲ್ಲೇ ಹೋಗಿ ಅದನ್ನು ಇನ್ನೊಂದು ಸತಿ ರಿಪೇರಿ ಮಾಡಿಸ್ಕೊಂಡು ವಾಪಸ್ ಬಂದ್ವಿ ನಾವು. ಮಧ್ಯಾಹ್ನ ಬರೀ ಇದಾತು.
ಒಂಥರ ಏನೋ ಅವನಿಗೆ
ಗಪ್ಪ ಆಗ್ಬಿಡ್ತಾನಲ್ಲ.
ಗಪ್ಪ ಆಗ್ಬಿಡ್ತಾನ ಪಚ್ಚು.
ಅವು ಅನ್ಫೆಮಿಲಿಯರ್.
ನೀನು ಹಂಗೈತಪ್ಪಿ.
ಹ್ಮ್ ನನ್ನ ಕಾರ್ದಾಗ ಹೋಗಿತ್ರಿ ನೀವು?
ಗಾಡ ಆ ಕಾರಲ್ಲಪ್ಪಿ, ಬಸ್ನಾಗ ಹೋಗುವಾಗ ಮಲ್ಕೊಂಡೆ.
ಕಾರ್ ಇತ್ತ ನಿಮ್ದು?
ಕಾ ಗಾಡಿ ಚಾಲೂ ಆತಂದ್ರ ಮುಗ್ದೋಯ್ತು, ಮಲ್ಕೊಂಡೆ ಬಿಡ್ತಿದ್ದೆ.
ಕನ್ಯಾಗಿಸ್ದೆ ನೋಡ್ಲ.
ನೋಡಿ, ಕಣ್ ನೋಡಾಕ್ತ.
ಕ್ರೇಶ್,
ಏ ನನ್ನ ಕೂತಿ ಓ ಮಗನ.
ಏ ಹಂಗೆಲ್ಲ ಮಾತಾಡ್ಬೇಡ ತಂಗಿ ನೀ ನನ್ನ ಮಗಗ. ಇದು ಯಾರ ಕಾಲೇಜ್ ಚೆರಿ?
ಎಷ್ಟ್ ಮಾತಾಡ್ತಿ?
ಇದ ಇದು ಯಾರ ಕಾಲೇಜ್?
ನಮ್ಮ ಅಜ್ಜ
ನಿಮ್ಮ ಅಜ್ಜನ ಕಾಲೇಜ ಇಲ್ಕ?
ಚೆನ್ನಾಗಿದ್ದಾಗ ಅಲ್ಲೇ ಹಚ್ಚಿ.
ಆ
ನಮ್ಮ ನಮ್ಮ ಅಜ್ಜ ಚೆನ್ನಾಗಿದ್ದಾಗ ಅಲ್ಲೇ ಹಚ್ಚಿ.
ನಿಮ್ ಸ ಅಜ್ಜ ಸಣ್ಣಗಿದ್ದಾಗ ಅಲ್ಲೇ ಹಚ್ಚಿದ್ರು.
ನೀ ಹಚ್ಚಿ, ಅಕ್ಕಿ ಹಚ್ಚಿದ್ಲತ್ತ.
ಆಯ್ತು, ಇಬ್ರು ಇಲ್ಲೇ ಹಚ್ಚಿರ ನೀವ?
ನಾ ನಾ ಇಕ್ಕಿ ಸ್ಕೂಲಿಗೆ ಹಚ್ಚೇನೆ.
ಹ್ಮ್
ನಮ್ಮ ಅಜ್ಜ ಇದ್ದ ಸ್ಕೂಲಿಗೆ ಹಚ್ಚೇನೆ.
ಹೌದಾ?
ನಮ್ಮ ಪಪ್ಪಂದು ಊರಿದ ಬಿಜಾಪುರ. ಸೊ ಹಾಗಾಗಿ ಪಪ್ಪ ಇಂಜಿನಿಯರಿಂಗ್ ಇಲ್ಲೇ ಬಿ ಎಲ್ ಡಿ ಕಾಲೇಜ್ನಾಗ ಮಾಡಿದ್ರ. ಸೊ ಅದನ್ನ ತೋರಿಸಿ ಹೇಳತ್ತಿದ್ಲ ಚೆರಿ. ಸೊ ನಾವು ಈವ್ನಿಂಗ್ ಎಲ್ಲರೂ ಸೇರಿ ಡಿನ್ನರಿಗೆ ಹೊಂಟೇವು ಹೊರಗೆ. ಆ್ಯಸ್ ಅ ರಿಚುವಲ್ ಅಂತಲೇ ಹೇಳ್ಬೋದು, ಮನ್ಯಾಗ ಏನೋ ಸೆಲೆಬ್ರೇಷನ್ ಇರಲಿ ನೈಟ್ ಡಿನ್ನರ್ ಹೋಗ್ತೀವಿ. ಸೊ ಹಂಗಾಗಿ ಫುಲ್ ಫ್ಯಾಮಿಲಿ ಎಲ್ಲರೂ, ನಮ್ಮ ತಂಗಿನೂ ಬಂದಿದ್ಲು ಹಾಸ್ಟೆಲಿಂದ. ಸೊ ಅಷ್ಟರು ಸೇರಿ ಡಿನ್ನರಿಗೆ ಹೊಂಟೇವಿ. ಇಲ್ಲಿ ಮನೆ ಹತ್ತಿರ ಒಂದು ರೆಸಾರ್ಟ್ ಕೈಂಡ್ ಆಫ್ ಇತ್ತು. ಸೊ ಹೊಸದೈತಿ, ಟ್ರೈ ಮಾಡೋಣ ಅಂಥೇಳಿ ಸೊ ನಾವು ಅಷ್ಟು ಆ್ಯಸ್ ಅ ಫ್ಯಾಮಿಲಿ ಹೋದ್ವಿ.
ಇಲ್ಲಿ ಬೆಳಕ್ ಬಂತ ಬಾ, ಇಲ್ಲಿ ನೋಡ ಅಲ್ಲ.
ಸೊ ಈ ಜಾಗ ಹೆಸರು ಸ್ಫೂರ್ತಿ ರೆಸಾರ್ಟ್ ಅಂಥೇಳಿ ನಾ ಟೋಟಲಿ ರೆಕಮೆಂಡ್ ಮಾಡ್ತೇನೆ. ಬಿಜಾಪುರದಾಗ ಯಾರು ಇದ್ರೆ ಅಲ್ಲಿ ಆರಾಮ್ ಹೋಗಿ ಬರ್ಬೋದು. ಫುಡ್ಡು ಭಾಳ ಚಲೋ ಐತೆ. ಪ್ಲಸ್ ನೀವು ನೋಡ್ಬೋದು ಸ್ಪೇಷಿಯಸ್ ಐತಿ ಫುಲ್ ಆಟ ಆಡ್ಲಿಕ್ಕೆ ಕಿಡ್ಸಿಗೆ ಪ್ಲೇ ಪ್ಲೇ ಏನಂತಾರೆ ಪ್ಲೇ ಏರಿಯಾ ಟೈಪ್ ಐತಿ. ಪ್ಲಸ್ ಇಲ್ಲೇ ನಿಂಗೆ ಬಫೆ ಕೈಂಡ್ ಆಫ್ ಬೇಕಂದ್ರೆ ಅಲ್ಲಿ ಬಫೆ ಸಿಸ್ಟಮು ಇತ್ತು. ಹಂಗೆ ನಾ ಸಪ್ರೇಟ್ ಡೈನಿಂಗ್ ಮಾಡ್ತೀರಿ ಅಂದ್ರೆ ಅದು ಇತ್ತು. ಸೊ ಫುಡ್ ಟೇಸ್ಟ್ ವೈಸ್ನು ಭಾಳ ಚಲೋ ಇತ್ತು. ಸೊ ಹಂಗೆ ಓವರ್ ಆಲ್ ನನಗಂತೂ ಭಾಳ ಲೈಕ್ ಆತ, ನಮ್ಮ ಫ್ಯಾಮ್ಲಿದವ್ರಿಗೂ ಅಷ್ಟ್ರಿಗೂ ಲೈಕ್ ಆಯ್ತು ಇಲ್ಲಿದ ಊಟ ಎಲ್ಲ. ಸೊ ಹಾಗಾಗಿ I would totally recommend this place.
ಇಲ್ಲಿ ನೋಡಾತನ ಅವ್ರು ನೋಡಾತ. ಸಾಕಾಗ್ಬಿಡ್ರಿ, ಹೋಗಿದ್ದು ತಿನ್ಸಿದ್ದೆಲ್ಲ ಆಯ್ತು.
ಇದೊಂಥರ ಫನ್ ನೈಟ್ ಆಯ್ತು ಅಂತಲೇ ಹೇಳ್ಬೋದ. ನನಗೂ ಲೈಕ್ ಏನೋ almost four and half month ಆದ್ಮೇಲೆ ತನ್ನ ಬೇಬಿ ಹುಟ್ಟದ ಅಂದ. So four and half month ಆದ್ಮೇಲೆ ಫಸ್ಟ್ ಟೈಮ್ ನಾನು ಹೊರಗಡೆ ಊಟ ತಿಂದಿದ್ದ. ಸೊ ನನಗೂ ಭಾಳ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಅಂತಾರಲ್ಲ, ಸೊ ಹಂಗಾಯ್ತು. ಮತ್ತು ಬೇಬಿ ಜೋಡಿ, ಹಸ್ಬೆಂಡ್ ಜೋಡಿ, cherry ಜೋಡಿ ಫಸ್ಟ್ ಔಟಿಂಗ್ ಇದು ನಮ್ದು ಈಗ ಫ್ಯಾಮ್ ಫ್ಯಾಮಿಲಿ ಹೊರಗಡೆ ಬಂದಿದ್ದ ಊಟಕ್ಕೆ. ಊಟನೂ ಭಾಳ ನನಗದು ಭಾಳ ದಿನ ಆದ್ಮೇಲೆ ತಿಂದಿದ್ಕೋ ಅಂತ ಅಥವಾ ಏನು ಗೊತ್ತಿಲ್ಲ, ಖರೆ ಊಟ ಮಾತ್ರ ನಂಗೆ ಭಾಳ ರುಚಿ ಅನಿಸ್ತು. ಹಂಗೆ ಎಲ್ಲರೂ ಸ್ಟಾರ್ಟರ್ಸು, ಮೇನ್ ಕೋರ್ಸು, ಯಾರಿಗೆ ಮಾಕ್ಟೇಲ್ಸ್ ಬೇಕು ಅವ್ರು ಮಾಕ್ಟೇಲ್ಸ್ ಆರ್ಡರ್ ಮಾಡಿದ್ವಿ. ಸೊ ಒಂಥರ ಫನ್ ಇತ್ತು, ಖುಷಿ ಆಯ್ತು ಎಲ್ಲರೂ ಇದ್ದು ಸ್ಪೆಂಡ್ ಮಾಡಿದ್ದಂತ ಹೇಳಿ ಟೈಮ. ಪಪ್ಪ ಒಬ್ಬರು ಮಿಸ್ಸಿಂಗ್ ಆದ್ರೆ, ಬಟ್ ಅವ್ರ ಕೆಲಸ ಆಯ್ತಂತ ಬರ್ಲಿಕ್ಕೆ ಆಗಿರಲಿಲ್ಲ. ಸೊ ಎನಿವೇ, I hope ನಿಮ್ಗೆ ಇದು ವ್ಲಾಗ್ ಇಷ್ಟ ಆಗೈತೆ ಅನ್ಕೊತೇನೆ. Thank you so much for watching. Bye.